ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Karnataka public news. ನಾನು ನವೀನ್ ಸೂರ್ಯ. ನಿರ್ದಿಷ್ಟ ಗುರಿ ಇಟ್ಟುಕೊಂಡು ಗಮನವಿಟ್ಟು ಕಷ್ಟಪಟ್ಟು ಓದಿದರೆ ಸಾಧನೆ ಮೆಟ್ಟಿಲೇರುವುದು ಸುಲಭ. Sslc ಪರೀಕ್ಷೆಯಲ್ಲಿ ಅತಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿನಿ ಪ್ರಜ್ಞಾ ಎಂಯು ಮನದಾಳದ ಮಾತು. ಚಿಕ್ಕನಾಯಕನಹಳ್ಳಿ ತಾಲೂಕಿನ ಮಾಳಿಗೆಹಳ್ಳಿ ಗ್ರಾಮದ ರೈತ ಕುಟುಂಬಸ್ಥರಾದ ಉಮೇಶ್ ಮತ್ತು ಪ್ರತಿಭಾ ದಂಪತಿಯ ಮಗಳೇ ಪ್ರಜ್ಞಾ ಎಂಯು. ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ Sslc ಪರೀಕ್ಷೆಯಲ್ಲಿ ಆರುನೂರ ಇಪ್ಪತ್ತೈದಕ್ಕೆ ಆರುನೂರ ಹದಿನೇಳು ಅತಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿನಿ ಪ್ರಜ್ಞಾ ಎಂಯು. ತಾಲೂಕಿನ ನವೋದಯ ಶಾಲೆಯಲ್ಲಿ ವಿದ್ಯಾಭ್ಯಾಸ ಕಲಿತ ವಿದ್ಯಾರ್ಥಿನಿ ಮಾಳಿಗೆಹಳ್ಳಿಯ ಉಮೇಶ್ ಮತ್ತು ಪ್ರತಿಭಾ ದಂಪತಿಯ ರೈತ ಮಗಳಾಗಿದ್ದು, ತಂದೆ ತಾಯಿ ಕಷ್ಟಪಟ್ಟು ಓದಿಸುತ್ತಾರೆ. ಅವರ ಕಷ್ಟಕ್ಕೆ ತಕ್ಕ ಪ್ರತಿಫಲ ನೀಡುವುದು ಮಕ್ಕಳಾದ ನಮ್ಮಗಳ ಕರ್ತವ್ಯ. ಅವರ ಪ್ರೀತಿ ಮಾತುಗಳು, ತಪ್ಪು ಮಾಡಿದಾಗ ತಿದ್ದಿ ಬುದ್ಧಿ ಹೇಳುವುದು ನಮ್ಮ ಒಳಿತಿಗಾಗಿ ಎಂದು ಶೇಕಡ ತೊಂಬತ್ತೆಂಟು ಪರ್ಸೆಂಟ್ ಅಂಕವನ್ನು ಪಡೆದ ವಿದ್ಯಾರ್ಥಿನಿ ಪ್ರಜ್ಞಾ ಹೇಳುವ ಮಾತುಗಳು. ಇಂತಹ ಪ್ರತಿಭಾವಂತ ವಿದ್ಯಾರ್ಥಿಗಳು ಮುಂದಿನ ದಿನಗಳಲ್ಲಿ ತಮ್ಮ ವಿದ್ಯಾಭ್ಯಾಸವನ್ನು ಮುಂದುವರಿಸಿ ಇನ್ನಷ್ಟು ಯಶಸ್ಸು ತಂದು ತಾಲೂಕಿಗೆ ಮಾದರಿಯಾಗಲಿ ಎಂದು ಕರ್ನಾಟಕ ಪಬ್ಲಿಕ್ ನ್ಯೂಸ್ನ ಕಾಳಜಿ. ಈ ಸಂದರ್ಭದಲ್ಲಿ ನನ್ನ ಸಾಧನೆಗೆ ಬೆನ್ನೆಲುಬಾಗಿ ನಿಂತ ಶಾಲೆಯ ಶಿಕ್ಷಕರಿಗೆ ಮತ್ತು ಸ್ನೇಹಿತರಿಗೆ ಅಭಿನಂದನೆ ಸಲ್ಲಿಸಿದರು. Swaminathan, Karnataka public news, Chikkanayakanahalli.
ನಿಮ್ಮ ಮಗಳು ಇಷ್ಟು ಮಾರ್ಕ್ಸ್ ತಗೊಂಡ್ರೆ ನಿಮ್ಗೆ ಅನಿಸುತ್ತೆ?
ಖುಷಿ ಆಗುತ್ತೆ.
ಹಾಂ.
ಹಳ್ಳೀಲಿದ್ದು ಈ ಸ್ಕೂಲಲ್ಲಿ ಚೆನ್ನಾಗಿ ಮಾರ್ಕ್ಸ್ ತೆಗ್ದಿದ್ದಾಳೆ, ಖುಷಿ ಆಗ್ತಾಯಿದೆ.
ಹಾಂ. ಹಾಂ. ಮತ್ತು ಮುಂದೆ ಏನು ಮಾಡಿಸ್ಬೇಕು ಅಂತ?
ಮುಂದೆ ಅದೇ ಡಾಕ್ಟ್ರ್ ಮಾಡಿಸ್ಬೇಕು ಅಂತ ಇದ್ದೀವಿ.
ಹಾಂ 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 ಮುಂದೆ ಎಲ್ಲ ಎಫರ್ಟ್ಗೆ ನೀವು ಅನುಕೂಲ ಮಾಡಿಕೊಡ್ತೀರಾ ಅಂತ ಹೇಳ್ತೀರಾ. ಮತ್ತೇನಾದ್ರು ಮಗಳಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಏನು ಆಲ್ the best ಹೇಳ್ತೀನಿ, ಇನ್ನೂ ಚೆನ್ನಾಗಿ ಓದಲಿ, ಚೆನ್ನಾಗಿರಲಿ.
ಹಾಂ. ಓಕೆ.
ಆಲ್ the best. ಇನ್ನು ಮುಂದ್ಕೆ ಓದಲಿ, ಚೆನ್ನಾಗಿ ಮುಂದುವರೀಲಿ, ಒಳ್ಳೆಯದಾಗಲಿ.
ಹಾಂ. ಹೆಸರು?
ಪ್ರಜ್ಞಾ ಅಂತ.
ಯಾವ ಸ್ಕೂಲು?
ನವೋದಯ ಸ್ಕೂಲ್.
ಈಗ ಎಷ್ಟು ಪರ್ಸೆಂಟೇಜ್ ಎಷ್ಟು ಬಂದಿದೆ?
Ninety eight point seven two ಬಂದಿದೆ.
ನೆಕ್ಸ್ಟು ಮುಂದೆ ಏನು ಮಾಡಬೇಕು ಅಂತ ಫ್ಯೂಚರಲ್ಲಿ?
ಡಾಕ್ಟ್ರ್ ಆಗಬೇಕಂತ ಇದ್ದೀನಿ.
ಹಾಂ ಹಾಂ ಮನೆ ಸಪೋರ್ಟ್ ಇದೆ?
ಹಾಂ, ಸಪೋರ್ಟ್ ಇದೆ. ಅವರೇ ಎಲ್ಲ ಸಪೋರ್ಟ್ ಮಾಡೋದು.
ಹ್ಞೂ.
ಟೀಚರ್ಸ್ ಸಪೋರ್ಟು, ಮೇಯ್ನಾಗಿ ಮನೇಲೆ ತುಂಬ ಚೆನ್ನಾಗಿ ಸಪೋರ್ಟ್ ಮಾಡಿದ್ದಾರೆ.
ಹಾಂ.
ಟೀಚರ್ಸು ಚೆನ್ನಾಗಿ ಸಪೋರ್ಟ್ ಮಾಡಿದ್ದಾರೆ.
ಸ್ಕೂಲ್ಗೆ ಮತ್ತು ಟೀಚರ್ಸ್ಗೆ ತಂದೆ ತಾಯಿಗಳು ಏನು ಹೇಳಕ್ಕೆ ಇಷ್ಟಪಡ್ತೀಯಾ?
ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಇದೇ ಸಪೋರ್ಟ್ ಹಿಂಗೆ ಇರಲಿ, ನಾನು ಯಾವಾಗಲೂ ಹಿಂಗೆ ಎಫರ್ಟ್ ಹಾಕಿ ಇನ್ನೂ ಚೆನ್ನಾಗಿ ಓದ್ತೀನಿ ಅಂತ ಹೇಳ್ತೀನಿ.
ಹ್ಞೂ. ಮುಂದೆ ಡಾಕ್ಟರ್ ಆಗಬೇಕು ಅಂದ್ಕೊಂಡಿದ್ಯಾ?
ಹ್ಞೂ.
ಈಗ ನೆಕ್ಸ್ಟು ಈಗ ಇನ್ನು ಫ್ಯೂಚರ್ ಮಕ್ಳಿಗೆ ಏನು ಇಷ್ಟ ಹೇಳೋಕ್ಕೆ ಇಷ್ಟಪಡ್ತೀಯಾ?
ಅಂದರೆ ಹಾರ್ಡ್ ವರ್ಕು ತುಂಬ ಇಂಪಾರ್ಟೆಂಟು ಸಕ್ಸಸ್ಗೆ ಅಂತ ಹೇಳ್ತೀನಿ.
ಹಾಂ.
ಹಾರ್ಡ್ ವರ್ಕ್ ಎಂದೂ ಬಿಡಬಾರ್ದು. ಮತ್ತು ನಮ್ಮ ಕೈಲಿ ಆಗಲ್ಲ ಅಂತ ನಾವು ಸುಮ್ಮನೆ ಕೂರಬಾರ್ದು. ಯಾವುದನ್ನೂ ಆಗಲಿ ಕಷ್ಟಪಟ್ಟು ಎಫರ್ಟ್ ಹಾಕಿದ್ರೆ ಏನು ಬೇಕಾದರೂ ಅಚೀವ್ ಮಾಡ್ಬೋದು.
ಹಾರ್ಡ್ ವರ್ಕ್ ಅಂದರೆ ಯಾವ ಥರ?
ಯಾವ ಥರ ಅಂತ ಅಂದರೆ, ಇವಾಗ ಯಾವುದೋ ಒಂದು ಬರ್ತಿಲ್ಲ, ಎಕ್ಸಾಂಪಲ್ ಸೈನ್ಸ್ ಕಷ್ಟ ಆಗುತ್ತೆ ಅಂತ ಇರ್ಬೋದು. ಆವಾಗ ನಾವು ಅದನ್ನು ನಮ್ಮ ಕೈಲಿ ಆಗಲ್ಲ ಆಗಲ್ಲ ಅಂತ ಸುಮ್ಮನೆ ಇರಬಾರ್ದು. ಅದನ್ನೇ ಪ್ರಾಕ್ಟೀಸ್ ಮಾಡ್ತಾ ಇರಬೇಕು ಮತ್ತು ಅದನ್ನು ರಿವೈಸ್ ಮಾಡ್ಕೊತಾ ಇರಬೇಕು. ಆ ಥರ ಹಾರ್ಡ್ ವರ್ಕು.
ನೀನು ಇಲ್ಲಿಂದ ಇಷ್ಟು ದೂರದಿಂದ ಊರಲ್ಲಿ ನೀವು ಚಿಕ್ಕನಹಳ್ಳಿಗೆ ಹೋಗಿ ಓದ್ತಾ ಇದ್ದೆ, ಏನು ಶ್ರಮ ಅನ್ನಿಸ್ಲಿಲ್ವಾ?
ಹ್ಞೂ. ಸ್ವಲ್ಪ ಕಷ್ಟ ಆಯಿತು, ಪರವಾಗಿಲ್ಲ.
ಹಾಂ.
ಓದೋದ್ರ ಮುಂದೆ ಯಾವುದೂ ಅಲ್ಲ. ನಾವೇನಾದ್ರು ಅಚೀವ್ ಮಾಡಬೇಕಂತ ಇದ್ದಾಗ ಎಲ್ಲ ಕಷ್ಟಪಡಲೇಬೇಕು.
ಹಾಂ, ಅಂದರೆ ನಿಮ್ಮ ತಂದೆಯವರು ನಿಮ್ಮ ತಾಯಿಯವರು ತುಂಬ ಅಂದರೆ ಸಪೋರ್ಟ್ ಮಾಡಿದ್ದಾರೆ ಸರ್.
ತುಂಬ ಕಷ್ಟಪಟ್ಟಿದ್ದಾರೆ, ಸಪೋರ್ಟ್ ಮಾಡಿದ್ದಾರೆ ಅವರು. ಎಂದೂ ಇಲ್ಲ ಬೇಡ ಅಂತ ಎಂದೂ ಹೇಳಿಲ್ಲ, ಎಲ್ಲ ಸಪೋರ್ಟ್ ಮಾಡವ್ರೆ.
ಸರಿ ಅಮ್ಮ, ಆಯಿತು.
ಹ್ಞೂ.
ಮಗು ದಷ್ಟಪುಷ್ಟವಾಗಿ ಬೆಳಿಬೇಕು, ಸದಾ ಲವಲವಿಕೆಯಿಂದ ಇರಬೇಕು, ಯಾವಾಗಲೂ ನಗ್ನಗ್ತಾ ಆಟ ಆಡಬೇಕು ಹಾಗೂ ನೆಮ್ಮದಿಯಾಗಿ ನಿದ್ದೆ ಮಾಡಬೇಕಾ? ಹಾಗಾದರೆ ತಡ ಯಾಕೆ? ಪ್ರತಿದಿನ ತಾಯಿ ಎದೆ ಹಾಲಿನ ಜೊತೆ ಜೀನಿ ಸರಿ ಇಟ್ಕೊಡಿ. ಒಂದೇ ತಿಂಗಳಲ್ಲಿ ನಿಮ್ಮ ಮಗುವಿನ ಬೆಳವಣಿಗೆ ನೋಡಿ ನೀವೇ ಖುಷಿ ಪಡ್ತೀರಾ.